ರಾಜ್ಯ bjpಯಲ್ಲಿ ಮತ್ತೆ ಬೆಂಕಿ ದಗದಗ. ತೆರೆಮರೆಯಲ್ಲಿ yatnal silent sketch. BSY BYVಗೆ ಶುರುವಾಯಿತು ಮತ್ತೆ ಟೆನ್ಷನ್. ರಾಜ್ಯ bjpಯಲ್ಲಿ ಬೆಂಕಿ ಮತ್ತೆ ದಗದಗಿಸದೇ ಇದ್ರೂ ಬೂದಿ ಮುಚ್ಚಿದ ಕೆಂಡ ಮಾತ್ರ ಹಾಗೆ ಇದೆ. ಅದು ವಿಸ್ಫೋಟವಾಗುವ ಎಲ್ಲ ಲಕ್ಷಣಗಳು ಸ್ಪಷ್ಟವಾಗಿ ಗೋಚರಿಸುತ್ತಿವೆ. ತೆರೆಮರೆಯಲ್ಲಿ yatnal BY vijayendra ವಿರುದ್ಧ ಸೈಲೆಂಟ್ ಸ್ಕೆಚ್ ರೆಡಿ ಮಾಡ್ತಿದ್ದಾರೆ ಅನ್ನೋ ಮಾತುಗಳು ಹರಿದಾಡ್ತಿವೆ. ಹಾಗಾದ್ರೆ yatnal ಸೈಲೆಂಟ್ ಆಗಿರೋಕೆ ಅದೇನ್ ಕಾರಣ? ಹಿಂದೂ ಹುಲಿ ಒಂದು ಹೆಜ್ಜೆ ಹಿಂದೆ ಇಟ್ಟಿದೆ ಅಂದ್ರೆ ಹೆದರ್ಕೊಂಡಂಗ. BSY ಮತ್ತು BY vijayendra ಶುರುವಾಗಿರೋ ಆ ಟೆನ್ಷನ್ ಆದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ct ravi ಪ್ರಕರಣದಿಂದ ರಾಜ್ಯ bjpಯಲ್ಲಿದ್ದ ಬಣಜಗಳ ಒಂದು ಹಂತಕ್ಕೆ ಶಮನವಾಯಿತು, yatnal ಟೀಮ್ ಸೈಲೆಂಟ್ ಆಯ್ತು ಅಂತೇಳಿ bjp ರಾಜ್ಯಾಧ್ಯಕ್ಷ by vijayendra ಮತ್ತು ಕೆಲ ಮಾರಿಕೊಂಡ ಮಾಧ್ಯಮಗಳು ನಿಟ್ಟುಸಿರನ್ನ ಬಿಟ್ಟಿದ್ವು. ಆದ್ರೆ ಅಸಲಿ ಆಟ ಈಗ ಶುರುವಾಗ್ತಿದೆ. yatnal ಅವರ ಟೀಮ್ನಲ್ಲಿರೋ ಬೂದಿ ಮುಚ್ಚಿದ ಕೆಂಡದಂತಿರೋ ಬೆಂಕಿ ಅದ್ಯಾವಾಗ ಬೇಕಾದ್ರೂ ವಿಸ್ಫೋಟವಾಗೋ ಸಾಧ್ಯತೆ ಇದೆ. ಯಾಕಂದ್ರೆ yatnal ಟೀಮ್ ಹೈಕಮಾಂಡ್ ಮಾತಿಗೆ ಗೌರವ ಕೊಟ್ಟು ಸ್ವಲ್ಪ ಸುಮ್ಮನಾಗಿದೆಯೇ ವಿನಃ vijayendra ಮತ್ತು bsy ಅವರ ಬೆದರಿಕೆ ಅಥವಾ ಬಣ್ಣದ ಮಾತುಗಳಿಂದಲ್ಲ. ನಿಮ್ಗೆ ಗೊತ್ತಿರ್ಲಿ, yatnal ಟೀಮ್ನಲ್ಲಿ ct ravi ಪ್ರತ್ಯಕ್ಷವಾಗಿ ಗುರುತಿಸಿಕೊಳ್ಳದಿದ್ರು ಪರೋಕ್ಷವಾಗಿ ಗುರುತಿಸಿಕೊಂಡಿದ್ರು. ಇಂಥ ಟೈಮಲ್ಲಿ ct ravi ಅವರ ವಿರುದ್ಧ ಅಶ್ಲೀಲ ಪದ ಬಳಕೆ ಆರೋಪ ಕೇಳಿ ಬಂದಿದೆ. ಹೀಗಾಗಿ ct ravi ಅವರನ್ನ ಸೇಫ್ ಮಾಡಿಕೊಳ್ಳೋದಕ್ಕಾಗಿ yatnal ಟೀಮ್ vijayendra ಪರ ನಿಂತಂತೆ ಕಂಡು ಬರ್ತಾ ಇದೆ. ಆದ್ರೆ ಕೆಲ ಮಾರಿಕೊಂಡ ಮಾಧ್ಯಮಗಳು ಇದನ್ನೇ ಸುದ್ದಿ ಮಾಡಿ ರಾಜ್ಯ bjpಯಲ್ಲಿ ಬಣಜಗಳ ಇಲ್ವೇ ಇಲ್ಲ, ct ravi ಪ್ರಕರಣದಿಂದ ಎಲ್ಲವೂ ಹತೋಟಿಗೆ ಬಂದಿದೆ ಅನ್ನೋ ರೀತಿ ಬಿಂಬಿಸುತ್ತಿವೆ. ಆದ್ರೆ ರಾಜ್ಯ bjಪಿಯಲ್ಲಿನ ಇನ್ಸೈಡ್ ಕಹಾನಿ ಬೇರೆನೇ ಇದೆ. ಯಾಕಂದ್ರೆ yatnal ಟೀಮ್ ತಮ್ಮ ಮುನಿಸನ್ನ ಇನ್ನೂ ಮರೆತೇ ಇಲ್ಲ, ಜೊತೆಗೆ ತಮ್ಮ ಟೀಮ್ ಅನ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡಿಕೊಳ್ಳುತ್ತಿದೆ. ಸೈಲೆಂಟ್ ಆಗಿಯೇ ಮತ್ತೊಂದು ಹೋರಾಟಕ್ಕೆ ಸಜ್ಜಾಗುತ್ತಿದ್ದು ಚಾಪ್ಟರ್ 2 ಅಂತರ್ಯುದ್ಧಕ್ಕೆ ವೇದಿಕೆ ಸಿದ್ಧವಾಗ್ತಿದೆ. ಎರಡನೇ ಸುತ್ತಿನ ವಕ್ಫ್ ಹೋರಾಟಕ್ಕೆ yatnal ಟೀಮ್ ಸಜ್ಜು. ಹೌದು ವೀಕ್ಷಕರೇ, yatnal ಟೀಮ್ಗೆ ct ravi ಪ್ರಕರಣ ಅಸಲಿಗೆ ಮ್ಯಾಟ್ರೇ ಅಲ್ಲ. ಈ ಪ್ರಕರಣದಲ್ಲಿ ರಾಜ್ಯಾಧ್ಯಕ್ಷ by vijayendra strong ಆಗ್ತಾ ಇದ್ದಾರೆ. ಆದ್ರೆ yatnal ಟೀಮ್ಗೆ ಅದು ಬೇಕಾಗಿಲ್ಲ. ತಮ್ಮ ಟೀಮ್ ಸ್ಟ್ರಾಂಗ್ ಆಗ್ಬೇಕು ಅನ್ನೋ ಇಂಟೆನ್ಷನ್ ಇದೆ. ಇತ್ತ ct ravi ಪ್ರಕರಣ ಒಂದಷ್ಟು ಮಟ್ಟಿಗೆ ತಣ್ಣಗಾಗಿರೋ ಕಾರಣ ಈಗ yatnal ಟೀಮ್ ಎರಡನೇ ಸುತ್ತಿನ ವಕ್ಫ್ ಹೋರಾಟಕ್ಕೆ ಸಜ್ಜಾಗುತ್ತಿದೆ. ಅದರ ಟ್ರೇಲರ್ ಎಂಬಂತೆ ಬೆಂಗಳೂರಿನ ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ ಸಭೆ ನಡೆಸಿ ಮುಂದಿನ ಹೋರಾಟದ ಬಗ್ಗೆ ಸುದೀರ್ಘ ಸಮಾಲೋಚನೆ ನಡೆಸಿದ್ದಾರೆ. ಆ ಮೂಲಕ ತಮ್ಮ ಬಂಡಾಯ ಆರಿಲ್ಲ ಅನ್ನೋದನ್ನ ಮತ್ತೆ ತೋರಿಸಿಕೊಟ್ಟಿದ್ದಾರೆ. ವಕ್ಫ್ ವಿರೋಧಿ ಹೋರಾಟದ ಮೊದಲ ಹಂತದಲ್ಲಿ ಚಾಮರಾಜನಗರ ಟು ಬೀದರ್ ಪ್ರವಾಸವನ್ನ yatnal ನೇತೃತ್ವದ ತಂಡ ಹಮ್ಮಿಕೊಂಡಿತ್ತು. ಆನಂತರ ಬೆಳಗಾವಿಯಲ್ಲಿ ಈ ಪ್ರವಾಸ ಅಂತ್ಯಗೊಂಡಿತ್ತು. ಈಗ ಬೆಣ್ಣೆ ನಗರಿ ದಾವಣಗೆರೆಯಿಂದ ಎರಡನೇ ಸುತ್ತಿನ ವಕ್ಫ್ ಹೋರಾಟ ನಡೆಸಬೇಕು ಅಂತೇಳಿ ಬಿಗ್ ಪ್ಲಾನ್ ಮಾಡಿಕೊಂಡಿದೆ. ಹೀಗಾಗಿ yatnal ಬಣದ ನಾಯಕರು ಜನವರಿ ತಿಂಗಳಲ್ಲಿ ದಿಲ್ಲಿಗೆ ಭೇಟಿ ನೀಡಿ ಸಂಸತ್ತಿನ ಜಂಟಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಜಗದಾಂಬಿಕಾ ಪಾಲ್ ಅವರಿಗೆ ವಕ್ಫ್ ಮಸೂದೆ ಕುರಿತು ಸಂಗ್ರಹಿಸಿದ ಮಾಹಿತಿಗಳನ್ನು ಸಲ್ಲಿಸಲಿದ್ದಾರೆ. ಇದೇ ವೇಳೆ bjp ಹೈಕಮಾಂಡ್ ಅನ್ನು ಭೇಟಿ ಮಾಡುವ ಸಾಧ್ಯತೆಗಳಿವೆ. ಇತ್ತ by vijayendra ಅವರ ಬೆಂಬಲಿಗರು ಬಂಡಾಯ ನಾಯಕರಿಗೆ ತಿರುಗೇಟನ್ನು ಕೊಡಲು ಪ್ರತ್ಯೇಕ ಸಭೆ ನಡೆಸಲು ನಿರ್ಧರಿಸಿದ್ದಾರೆ ಎನ್ನಲಾಗ್ತಿದೆ. ct ravi ಪ್ರಕರಣದಲ್ಲಿ yatnal ಟೀಮ್ ಸಾಫ್ಟ್ ಆಗಿದ್ದನ್ನ ಕಂಡು ರೊಟ್ಟಿ ತಾನಾಗೆ ಜಾರಿ ತುಪ್ಪಕ್ಕೆ ಬಿತ್ತು ಅಂತ ಅಂದ್ಕೊಂಡಿದ್ದ vijayendra ಗೆ ಕೈಗೆ ಸಿಕ್ಕ ತುತ್ತು ಬಾಯಿಗೆ ಬರ್ತಿಲ್ಲ ಎಂಬಂತಾಗಿದೆ.
ಅತ್ತ bjp ಹೈಕಮಾಂಡ್ ನಾಯಕರಿಗೂ ಕರ್ನಾಟಕ ಬಿಜೆಪಿಯಲ್ಲಿನ ಈ ಬಣಜಗಳ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ದಕ್ಷಿಣ ಭಾರತದಲ್ಲಿ ಕಮಲ ಅರಳಿಸಲು ಇರೋ ಒಂದೇ ಒಂದು ರಾಜ್ಯ ಅಂದ್ರೆ ಅದು ಕರ್ನಾಟಕ. ಆದ್ರೆ ಈ ಬಣಜಗಳದಿಂದ ಅದು ಕೂಡ ಕೈತಪ್ಪಿ ಹೋಗುತ್ತೆ ಅನ್ನೋ ಆತಂಕ ದಿಲ್ಲಿ bjp ನಾಯಕರನ್ನ ಕಾಡ್ತಿದೆ. ಹಾಗಾದ್ರೆ ರಾಜ್ಯ ಬಿಜೆಪಿಯಲ್ಲಿ ಮತ್ತೆ ಬಣ ಬಡಿದಾಟ ಭುಗಿಲೇಳಲು ನಡೆಯುತ್ತಿರೋ ಈ ಪ್ರಯತ್ನಗಳ ಬಗ್ಗೆ ನೀವೇನಂತೀರಾ? yatnal ಟೀಮ್ ಸೈಲೆಂಟ್ ಆಗಿದ್ರೆ ಅವರನ್ನ vijayendra team ರಾಜಕೀಯ ಸಮಾಧಿ ಮಾಡುತ್ತಾ? yatnal ಟೀಮ್ ತಿರುಗಿ ಬೀಳೋದು ಒಳ್ಳೇದಾ ಕೆಟ್ಟದ್ದಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.